ದಾವಣಗೆರೆ ಚೆನ್ನಾಗಿ ತಗೊಂತು. ಎಲ್ಲೆಲ್ಲಿ ಓಪನಿಂಗ್ ಬಂದು ಜನ ನೋಡಿದ್ರು ಅಲ್ಲಿ ತುಂಬಾ ಚೆನ್ನಾಗಿ ಹೋಗಿದೆ. ಇಲ್ಲಿ ಸ್ವಲ್ಪ ಡೀಸೆಂಟಾಗಿ ಓಪನಿಂಗ್ ತಗೊಂತು ಅಂದ್ರೆ ಮೌತ್ ಟಾಕ್ ಆಗಕ್ಕೆ ಗ್ಯಾಪ್ ಸಿಕ್ಕಿಲ್ಲ ಅಲ್ಲಿ. ಯಾಕಂದ್ರೆ ನಮ್ಮ ಫಿಲಮ್ ರಿಲೀಸ್ ದಿವಸ 11 ಫಿಲಮ್ ರಿಲೀಸು. ಸೊ ಅದ್ರ ನೆಕ್ಸ್ಟ್ ವೀಕ್ 6, 17 ಫಿಲಮ್ ರಿಲೀಸು. ಒಂಚೂರು ಹಿಂಗೆ ಶೋ ಕಮ್ಮಿ ಆಗಿ ಜನ ಕಮ್ಮಿ ಆಗ್ತಿದೆ ಅಂದ್ರೆ ಇನ್ನೊಬ್ಬ ಬಾಡಿಗೆ ಕೊಡಕ್ಕೆ ರೆಡಿ ಇರ್ತಾನೆ. ಸೊ ಕಷ್ಟ ಇದೆ ಇವತ್ತು ಥಿಯೇಟ್ರ್ ಉಳಿಸ್ಕೊಳ್ಳೋದು.
ನಿಮಗೆ ಥಿಯೇಟ್ರ್ ಆ್ಯಡ್ ಆಗಿದ್ದು ಕಮ್ಮಿ ಆಗಿದೆ.
ಶುಕ್ರವಾರ ಡಮ್ ಆಗೋದು, ಶನಿವಾರ ಬಂದ್ರೆ ನಾನು ಯಾವ ಫಿಲಮ್ನು ಬ್ಲೇಮ್ ಮಾಡಲ್ಲ. ನಾನು ಒಬ್ಬ ಹೊಸಬಂತರನೇ. ಈಗ ನೆಕ್ಸ್ಟ್ ಫಿಲಮ್ ಅಂದ್ರೆ ಹೊಸಬ್ರ ಜೊತೆನೇ ಬರ್ತಿರೋದು, ಹೊಸ ಫಿಲಮೇ ಆಗುತ್ತೆ. ತಿರ್ಗಾ ಶನಿವಾರ ಭಾನುವಾರ ಶೋಸ್ ಆ್ಯಡ್ ಆಗುತ್ತೆ. ಸೊ ಅದು ಹಂಗೆ.
ಈಗ OTT release ಮಾಡೋದಾದ್ರೆ ಈಗೆಲ್ಲ ಅದರ್ ಲ್ಯಾಂಗ್ವೇಜು ಆ್ಯಡಪ್ ಆಗ್ಬೋದು.
ಎಲ್ಲ ಲ್ಯಾಂಗ್ವೇಜು ಕ್ಲಿಯರ್ ಕಟ್ ಡಬ್ ಮಾಡಿದೀವಿ. ಅಂದ್ರೆ ಅದ್ರದ್ದೇ ಈಗ ಒಕ ಸರಳ ಪ್ರೇಮ ಕಥಾ ಹಂಗೆ ಆ ಲ್ಯಾಂಗ್ವೇಜಲ್ಲೇ OTT ಬರುತ್ತೆ. ಸೊ ಅಲ್ಲಿ ರಿಲೀಸ್ ಆಗಿರೋದ್ರಿಂದ ಪ್ರೆಸ್ ಮೀಟ್ ಏನು ಮಾಡಲ್ಲ, ಜಸ್ಟ್ ಸೋಷಿಯಲ್ ಮೀಡಿಯಾ ಪೇಜಸ್ಗಳಿಗೆ ಒಂದಷ್ಟು ಹೇಳಿ ಈ ರೀತಿ ಫಿಲಮ್ ರಿಲೀಸ್ ಆಗಿದೆ ಅಂತ ಅಲ್ಲಿನವರೆಗೂ ನೋಡೋಸಕ್ಕೆ ಟ್ರೈ ಮಾಡ್ತಾ ಇರ್ತೀವಿ.
ಅಂದ್ರೆ ಐದು ಭಾಷೆಲಿ ರಿಲೀಸ್ ಆಗುತ್ತೆ OTT ಎಲ್ಲ.
ಹಾಂ ಹಾಂ ಅಂದ್ರೆ ನಮ್ದು ಸೇರಿ ಇದು. ಹ್ಞೂ ಹ್ಞೂ
ಇದ್ರ ಸೀಕ್ವೆಲ್ ಅಥವಾ ವಿರಳ ಥರನೇ ಏನಾದರೂ ಅಂತ ಅನ್ಕೊಂಡ್ರೆ ಸರಳ ಈಗ ವಿರಳ
ನೋಡೋಣ, ಪ್ರಸನ್ನ ಅವ್ರು ಇನ್ನೊಂದು ಕತೆ ಕೊಟ್ರೆ ವಿನಯ್ ಸರ್ ಅಫ್ಕೋರ್ಸ್ ನಮ್ಮ ಜೊತೆ ಮಾಡಕ್ ಖುಷಿ ಇರ್ತಾರೆ ಅನ್ಕೊಂಡಿದ್ದೆ.
ಈಗ ವಿರಳ ಹೊಡೆದಾಕಿದ್ದೀರಾ, ವಿರಳನೇ ಮಾಡ್ತೀರಾ?
ಗೊತ್ತಿಲ್ಲ, ಪ್ರಸನ್ನ ಸರ್ ಡಿಸೈಡ್ ಮಾಡ್ಬೇಕು.
ಸರ್, ಹಿಂದ್ಗಡೆ LED off.
Of ಮಾಡು, LED off ಮಾಡ್ಬೇಕಂತ.
ಈಗ ಪ್ರಸನ್ನ ಅವ್ರ ಕತೆನ ನೀವೆಷ್ಟು ಚೇಂಜ್ ಮಾಡ್ಕೊಂಡ್ರಿ
ಇದು ಸಿಂಗಾಪುರಲ್ಲಿ ನೋಡಿದವ್ರು ಅದು. ಹಾಂ ಸರ್,
ಸುನಿ? ಇದು ಪ್ರಸನ್ನ ಅವ್ರ ಕತೆನ ಎಷ್ಟು ಬದಲಾಯಿಸ್ಕೊಂಡ್ರಿ ನೀವು?
ಅದಕ್ಕೆ ಅವ್ರು ಹೇಳ್ತಾರೆ, ನಾ ಹೇಳೋದು ತಪ್ಪಾಗುತ್ತೆ. ಅವ್ರನ್ನೇ ಬಂದ ಕೇಳಿ, ಅವರು ಬರ್ತಾರೆ ನೆಕ್ಸ್ಟ್ ಮಾತಾಡೋಕ್ಕೆ. ಪ್ರಸನ್ನ ಸರ್ದು ಹೇಳ್ಬೇಕು, ಅವರು ಮಲ್ಲಿ ಅಂತ ಒಂದು ಕತೆ ಬುಕ್, ಆ ಮಲ್ಲಿ ಮಲ್ಲಿಗೆ ಅಂತ ಒಂದು ಕತೆ ಬುಕ್ ರಿಲೀಸ್ ಆಗಿತ್ತು.
ಮಲ್ಲಿ ಮಲ್ಲಿ.
ನೀವು ಓದ್ಲೇಬೇಕು, ನೀವು ಓದ್ಲೇಬೇಕು ಅಂತ ಕೊಡ್ತಿದ್ರು. ರಿಲೀಸ್ ಟೈಮಲ್ಲಿ, ರಿಲೀಸ್ ಒಂದು 5 ದಿನ ಇದ್ದಂಗೆ ಅನ್ಸುತ್ತೆ. ನಾನು ಆ ಟೈಮಲ್ಲಿ ಎಲ್ಲಿ ಓದೋಕ್ಕಾಗುತ್ತೆ ಸರಿ ಅಂತ ಒಂದಷ್ಟು ಪೇಜ್ಗಳು ಓದ್ತಾನೆ ಇದ್ದೆ. ಫೋರ್ಸ್ ಮಾಡ್ತಿದ್ರು, ಇಲ್ಲ ನೀವು ಓದ್ಲೇಬೇಕು ನಿಮಗೆ ಅಂತ. ಸರಿ ಓದ್ದೆ, ಏನು ಕತೆದು ಒಂದಿಷ್ಟು ಹೇಳ್ತೀನಿ. ಏನು ಅಂದ್ರೆ ಹೀರೋ ಫಸ್ಟ್ ನೈಟ್ ಆಗಬೇಕು, ಅದು ಕತೆ ಅದು. ನಾನು ಫುಲ್ಲು ಶಾಕು. ಹೀರೋ ಹೆಸರು ಸುನಿಲ್. ನಾನು ಏನಿದು ಇದು ಕೇಳ್ತವ್ರ ನನ್ಗೆ ಓದ್ಬೇಕು ಅಂತ. ಇವರು ಆ ಕತೆ ಹೇಳಿದ್ದು ನಾನು ಕೇಳ್ದೆ, ಇದು ನನಗೆ ಹೇಳಿದ್ರು ತುಂಬ ಹಿಂದೆ, ನನಗೆ ಅಷ್ಟು ನೆನಪಿರ್ಲಿಲ್ಲ. ನಾನು ಆಮೇಲೆ ಕೇಳಿದೆ, ಸರ್ ಇದು ನಾನೇ ಯಾಕೆ ಓದಬೇಕು, ಇದೇನು ಅಂತ. ಯಾಕಂದ್ರೆ ಇದು ಬಿಫೋರ್ ನನ್ನ ಲವ್ ಮದುವೆ ಆಗೋ ಬಿಫೋರ್ ಸಿಂಪಲ್ ಆಗಿ ಟೈಮಲ್ಲಿ ಹೇಳಿದ್ದವರು. ಸೊ ಅವಾಗ ನನಗೆ ಪ್ರೊಡಕ್ಷನ್ಗೆ ಬಂದು ಪಿಚ್ ಮಾಡಿದ್ರು, ಸರ್ ನನ್ಗೆ ಯಾಕೆ ಹೇಳ್ತಾ ಇದ್ರಿ ಈ ಕತೆ ಇದೇನು ಅಂತ. ಆಮೇಲೆ ಅವ್ರು ಹೇಳಿದ್ರು ಸುನಿಲ್ ಸುಧಾಕರ್ ಅಲ್ಲ, ಸುನಿಲ್ ಕುಮಾರ್ ಸುಧಾಕರ್ ಅನ್ನೋ ರಿಯಲ್ ಲೈಫ್ ಸ್ಟೋರಿ ಅಂತ. ಸೊ ತುಂಬಾ ಚೆನ್ನಾಗಿದೆ ಬುಕ್ ಅದು, ಅದನ್ನ ಅವ್ರು ಮುಂದೆ ಸಿನಿಮಾ ಮಾಡ್ಬೋದು.
ನೀವೇ ಆ್ಯಕ್ಟ್ ಮಾಡ್ತೀರ?
ಇಲ್ಲ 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 ಇಲ್ಲ, ನನ್ನ ಮದುವೆ ಫಸ್ಟ್ ನೈಟ್ ಎಲ್ಲ ಆಗಿದೆಯಲ್ಲ, ನಾನಿನ್ ಮಾಡ್ಬೇಕಲ್ಲ, ನಾವು ಮುಂದುವರೆದಿದ್ದೀವಿ, ನಾವು ಆ್ಯಕ್ಟ್ ಮಾಡೋದ್ರೆ ಬೇರೆ ಮಾಡೋದಾಯ್ತು.
ಅದು ಮಲ್ಲಿ ಮಲ್ಲಿಗೆನ ಮೆಲ್ಲ ಮೆಲ್ಲಗೆನ?
ಇಲ್ಲ, ಅದು ಅವರು ಸಂಯುಕ್ತ ಕರ್ನಾಟಕದಲ್ಲಿ ಬರ್ತಾರೆ ಬಿಡಿ ಅವರು. ಸೊ ಇಲ್ಲ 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 ಸರ್, ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ.
ಇಲ್ಲ, ಅದೇ ಕಥೆನ ಡೆವಲಪ್ ಮಾಡಿ ಇದಾಗಿದ್ದ.
ಅವ್ರ ಬುಕ್ ರಿಲೀಸ್ ಆಯ್ತು ಅಂತ ಹೇಳ್ದೆ ಅಷ್ಟೇ.